ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗೇ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೂ ಎಲ್ಲ ವಿಸ್ಮಯ ಚಾನಲ್ಗೂ ಸ್ವಾಗತ. ಮೊನ್ನೆ ತಾನೇ ವಿಡಿಯೋ ಮಾಡಿದೆ. ಹೋದ ಶುಕ್ರವಾರ ಗ್ರ್ಯಾಂಡಾಗಿ ಹಬ್ಬ ಆಯಿತು ಮಳವಳ್ಳಿಲಿ, ಜಾತ್ರೆ ಸಿಡಿ ಹಬ್ಬ. ಇದು ಶುಕ್ರವಾರದ್ದು ಮೊನ್ನೆ ಹಾಕಿದ್ದೆ. ಶನಿವಾರ ಜಾತ್ರೆ ಆಯಿತು, ಜಾತ್ರೆದು ಹಾಕಿರಲಿಲ್ಲ. I am sorry, ಸ್ವಲ್ಪ ಎಡಿಟ್ ಮಾಡೋದು ಲೇಟ್ ಆಯಿತು ಕೆಲಸದ ಒತ್ತಡದಲ್ಲಿ. ಸೊ ಈಗ ಹಾಕಿದ್ದೀನಿ. ಇದು ಜಾತ್ರೆ ರಿವ್ಯೂ ಮಾಡ್ತಾಯಿದ್ದೀನಿ, ಜಾತ್ರೆ ಹೇಗಿತ್ತು ಅಂತ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಸಿಡಿರಣ ಅಂತ. ಇದರ ಮೇಲೆ ಮೊನ್ನೆ ಬಲೂನು ಅದೆಲ್ಲ ಕಟ್ಕೊಂಡು ಮೆರವಣಿಗೆ ಆಯಿತು ನೋಡಿ. ಆವಾಗ ಕ್ಲೀ ಕ್ಲೀನಾಗಿ ಕಾಣಿಸಿರಲಿಲ್ಲ, ಇವಾಗ ಕಾಣಿಸ್ತಿದೆ ನೋಡಿ. ಅದೇನೆ ಅದೇ ಜಾತ್ರೆಯಲ್ಲಿ ಮೆರವಣಿಗೆ ಆಗಿದ್ದು. ಇದು ಸಿಡಿರಣ ಅಂತ. ಅದರಲ್ಲಿ ಎಲ್ಲ ದೇವತೆಗಳ ಸ್ವಭಾವ ಇರುತ್ತೆ. ಅದನ್ನು ಗ್ರಾಮದ ಸುತ್ತ ಮೆರವಣಿಗೆ ಮಾಡ್ತಾರೆ. ಅದು ಒಂದು ನಂಬಿಕೆ. ಅಲ್ಲಿ ನೋಡಿ, ಕೆಲವರು ಹಣ್ಣು ಜವನ ಅದನ್ನು ಅದಕ್ಕೆ ಎರ್ಚ ಅದಕ್ಕೆ ಎಸಿತಾರೆ. ಅದಕ್ಕೆ ಸರಿಯಾಗಿ ಬಿತ್ತು ಅಂದರೆ ನಮ್ಮ ಕೆಲಸಗಳು ಆಯ್ತವೆ ಅಂತ ಕೆಲವರು ನಂಬಿಕೆ ಕೂಡಗಳು ಇರ್ತವೆ. ಇನ್ನು ನೋಡ್ತಿರ್ತಕ್ಕಂಥದ್ದಕ್ಕೋಸ್ಕರನೇ ಅಷ್ಟು ಜನ ಸೇರಿದ್ದಂಥದ್ದು. ನಾವು ಅದೇ ಉದ್ದೇಶಕ್ಕೆ ಅವತ್ತು ರಶ್ಶು ಆಗಿರಲಿಲ್ಲ. ಮಾರನೇ ದಿನ ಶನಿವಾರದ್ದಲ್ವ ಇದು, ತುಂಬ ಫ್ರೀಯಾಗಿತ್ತು. ಅದರಲ್ಲೂ ಜಾತ್ರೆಗಳು ಫ್ರೀ ಆಗಿರ್ತದೆ. ಜನ ಸ್ವತಂತ್ರವಾಗಿ ಅವರವರು ಏನನ್ನು ಕೊಂಡುಕೊಳ್ಳುವುದರಲ್ಲಿ ತುಂಬ ಉತ್ಸುಕದ ಆಗಿರ್ತಾರೆ. ಹಾಗೆ ಜಾತ್ರೆಯ ಲೈಟಿಂಗ್ ಅರೇಂಜ್ಮೆಂಟ್ ಅಂತೂ ಭಯಂಕರ ಸೂಪರಾಗಿತ್ತು. ನೋಡ್ತಾ ಇದ್ದೀರ ಲೈಟಿಂಗ್ಸು. ಮುಂದಕ್ಕೂ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ತೋರಿಸ್ತೀನಿ. ಜಾತ್ರೆಲೆಲ್ಲ ಓಡಾಡಿ ಆ ವೀಡಿಯೋಸ್ನ ಹಾಕಿದ್ದೀನಿ. ಕೊನೆ ತನಕ ವೀಡಿಯೋ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಫಸ್ಟ್ ದೇವಸ್ಥಾನದೊಳಗೆ ಹೋದ್ವಿ. ಆವತ್ತಂತೂ ಒಳಗೆ ಹೋಗಿರಲಿಲ್ಲ, ಫುಲ್ಲು ರಶ್ಶು. ಪಟಾಲಮ್ಮ ದೇವಿ ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆ ಶನೇಶ್ವರನ ಕೃಪೆ ಶಾಂತವಾಗಿ ಎಲ್ಲರನ್ನ ಜೀವನದಲ್ಲಿ ಒಳ್ಳೇದು ಮಾಡಲಿ ಅಂತ ನಾನು ಹಾರೈಸ್ತೀನಿ. ಆ ತಾಯಿ ಕಾಪಾಡಲಿ, ಇನ್ನಷ್ಟು ಒಳ್ಳೆತನಕ್ಕೆ ಜಯ ಸಿಕ್ಕಲಿ. ಅದು ನೋಡ್ತಾ ಇದ್ದೀರ, ತಾಯಿ ನಮಸ್ಕಾರ ಹಾಕೊಳ್ಳಿ. ಹಾಕೊಂಡ್ರ ಹೊರಗೆ ಬಂದ್ವಿ. ಈಗ ನೋಡಿ ಸ್ವಲ್ಪ ಲೈಟಿಂಗ್ಸ್ ಇಷ್ಟಪಡ್ತಾರೆ ಎಲ್ಲರೂ. ರಾತ್ರಿ ಹೊತ್ತು ಲೈಟಿಂಗ್ ಇರಬೇಕು, ಲೈಟ್ ನೋಡಬೇಕು, ಹಾಗೆ ಹೀಗೆ ಅನ್ನೋ ಕನಸುಗಳಿರ್ತವೆ. ಅದೇ ಲೈಟಿಂಗ್. ಜನ ಏನು ಕಮ್ಮಿ ಅಂತೂ ಆಗಲಿಲ್ಲ, ಜನಗಳು ಇದ್ದಾರೆ. ಕೊಂಡೋತ್ಸವ ಆಯಿತು. ಕೊಂಡದಲ್ಲೆಲ್ಲ ಮುಚ್ಚಿಬಿಟ್ಟಿದ್ದಾರೆ, ಎಲ್ಲ ಕೊಂಡ ಎಲ್ಲ ಬೆಂಕಿ ಎಲ್ಲ ಹಾಕಿದ್ದಾರೆ. ನೋಡ್ತಾ ಇದ್ದೀರಾ ದೇವಸ್ಥಾನದ ಮುಂಚಾರಿರ್ತಕ್ಕಂಥದ್ದು. ಕೊಂಡೋತ್ಸವ ಅಂತೂ ಬೆಂಕಿ ಅಬ್ಬಾ, ಆ ಥರ ಫಾರಿನರ್ ಮಾಡ್ತಾರೆ ಹೇಳಿ? ಯಾವ ಬೇರೆ ದೇಶದ ಸಂಸ್ಕೃತಿಲೂ ಈ ಥರ ಕೊಂಡೋತ್ಸವ ಮಾಡೋದಿಲ್ಲ. ನಮ್ಮ ಭಾರತೀಯ ಸಂಸ್ಕೃತಿಗೆ ಮಾತ್ರ ಇದು ಸಾಧ್ಯ. ಈ ಭಾರತೀಯ ನೆಲದಲ್ಲಿ ದೇವತೆಗಳು ಹುಟ್ಟಿದಂತೂ ಕತೆಗಳಿವೆ. ರಾಮ, ಕೃಷ್ಣ ಇದೆಲ್ಲ ಕೇಳಿರ್ತೀರ, ನೋಡ್ತಾ ಇದ್ದೀರಾ. ಇಲ್ಲಿ ಮೆರವಣಿಗೆ ಆ ತಾಯಿ ಬೆಟ್ಟಾಲಮ್ಮ ಹಾಗೆ ಇತರ ದೇವತೆಗಳ ಮೆರವಣಿಗೆ ಕಾರ್ಯಕ್ರಮ ಕೂಡ ಆಯಿತು. ಆ ಟಮಟೆ ಸೌಂಡ್ಗಂತೂ ದೇವ್ರು ಬಂದು ಕುಣಿತಾವೋ ಇಲ್ವೋ, ಸುತ್ತಮುತ್ತ ಇರೋ ಮಕ್ಕಳು, ಹೆಂಗಸರು, ವಯಸ್ಸಾದವ್ರು, ದೊಡ್ಡವರೆಲ್ಲ ಕುಣಿತಿದ್ದದಂತೂ ಸೂಪರು. ಆ ತಾಳ ಮೇಳಕ್ಕೆ ಯಾರು ತಾನೇ ಕುಣಿಯೋಕ್ಕಾಗಲ್ಲ ಹೇಳಿ ಫ್ರೆಂಡ್ಸ್. ನಾವು ಸುಮ್ಮನೆ ನಿಂತಿದ್ರು ಕುಣಿಯೋಣ ಅನಿಸುತ್ತೆ. ಅದೇ ನಮ್ಮ ಟಮಟೆಯ ಸೌಂಡ್ ಪ್ರಭಾವ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ ದೇವಿ ಹೋಯ್ತಾ ಇದ್ದಾಳೆ ಮೆರವಣಿಗೆ ಮುಖಾಂತರ. ನೀವು ಎಲ್ಲರೂ ಹೋಗಿದ್ರ ಫ್ರೆಂಡ್ಸ್? ಈ ಥರ ಉತ್ಸವ ಆದಾಗ ಎಲ್ಲರೂ ಸೇರೋದು. ಬೇರೆ ದಿನಗಳಲ್ಲಿ ಕೆಲಸ ಕೆಲಸ ಅಂತ ಬ್ಯುಸಿ ಆಗಿಬಿಡ್ತಾರೆ. ಇಂಥ ಉತ್ಸವಗಳಲ್ಲಿ ನೀವೆಲ್ಲ ಸೇರ್ಕೊಂಡು ಭಾಗಿಯಾಗಬೇಕು ಫ್ರೆಂಡ್ಸ್. ನಮ್ಮ ಭಾರತೀಯ ಸಂಸ್ಕಾರ ಇದು, ಒಗ್ಗಟ್ಟು ಅನ್ನೋದು ಹಿಂದೂ ಸಂಪ್ರದಾಯ. ಫಾರಿನಲ್ಲಿ ಯಾ ಅಣ್ಣ ತಮ್ಮ ಏನೇನೋ ವಿಚಿತ್ರಗಳು ರೂಲ್ಸ್ಗಳಿರ್ತವೆ, ಯಾರನ್ನ ಹ್ಯಾಂಗೆ ಮೆದುವೈತಾರೆ ಅಂತಲೇ ಗೊತ್ತಾಗಲ್ಲ. ಆದರೆ ನಮ್ಮ ಭಾರತೀಯ ಸಂಪ್ರದಾಯ ಹೇಗೆ ಅಂದರೆ, ಅವ್ರಿಗೊಂದು ರೂಲ್ಸ್ ಅಂತ ಇರ್ತದೆ, ಇಂಥವ್ರು ಇಂಥವ್ರನ್ನೇ ಅತ್ತೆ ಮಕ್ಕಳೇ ಆಗಬೇಕು, ಅಕ್ಕನ ಮಕ್ಕಳೇ ಆಗಬೇಕು, ಈ ಥರ ಇರ್ತದೆ. ಯಾರು ಯಾರನ್ನು ಬೇಕೋ ಅವಶ್ಯಕತೆ ಇರಲ್ಲ. ನಮಗೆ ಇಲ್ಲಿ ಸಂಬಂಧಗಳಿಗೆ ಬೆಲೆ ಕೊಡುವಂಥ ದೇಶ ನಮ್ಮದು. ಅದಕ್ಕೆ ನಮ್ಮ ಭಾರತೀಯ ದೇಶ ಅಂದರೆ ಎಲ್ಲರೂ ಖುಷಿ ಪಡ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ. ಈ ಭಾರತೀಯರು ಅಂದರೆ ಎಲ್ಲರೂ ಒಪ್ಕೊಳ್ಳುವಂಥ ಸ್ವಭಾವ ವಿದೇಶಿಯರಿಗೆ. ಕೇಳಿದ್ರಲ್ಲ, ಈಗ ಸ್ವಲ್ಪ ದಿವಸದಲ್ಲಿ ದೊಡ್ಡ ಸಂಸ್ಥೆ ಆಪಲ್ ಮೊಬೈಲ್ ಕಂಪ್ನಿಯ ಸಿ ಇ ಒ ಒಮ್ಮ ಬಂದು ನಮ್ಮ ಕಮಲ ಅಂತ ನಮ್ಮ ದೇಶದಲ್ಲಿ ಕುಂಭಮೇಳದಲ್ಲಿ ಹೆಸರು ಪಡ್ಕೊಂಡ್ರು. ಹಾಗೆ ಎಲ್ಲ ದೇಶದವರಿಗೂ ನಮ್ಮ ದೇಶ ಅಂದರೆ ಅಪ್ರತಿಮ ಪ್ರೀತಿ. ನೋಡ್ತಾ ಇದ್ದೀರಾ, ಕಲ್ಲರ್ ಅಂದರೆ ಲೈಟಿಂಗ್ ಅರೇಂಜ್ಮೆಂಟ್ ಕೂಡ ಕಾಣಿಸ್ತಿದೆ. ಹೆಂಗಿದೆ ನೋಡಿ ಫ್ರೆಂಡ್ಸ್, ಕಳೆದೋಗ್ಬೇಕು ಹಂಗೆ ಅದ್ಭುತವಾಗದೆ. ನೋಡ್ತಾ ಇದ್ದೀರಾ ನೋಡಿ, ಒಂದು ಮರಕ್ಕೆ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಕುಂತಿದ್ರೆ ಇನ್ನೂ ಕುಂತ್ಕೊಂಡು ನೋಡ್ತಾ ಇರೋಣ ನೋಡ್ತಾ ಇರೋಣ ಅನಿಸ್ತದೆ. ಅಂಥದ್ದು ಉತ್ಸುಕವಾದ ಒಂದು ಅದ್ಭುತ. ಅಲ್ಲಿ ದೇವತೆಯ ಒಂದು ಲೈಟಿಂಗ್, ದೇವರ ಅಲಂಕಾರ ಕೂಡ ಮಾಡೋರೆಲ್ಲ ಲೈಟಿಂಗಲ್ಲೇ ನೋಡ್ತಾ ಇದ್ದೀರಿ. ಈಗ ಜಾತ್ರೆ ಜಾತ್ರೆ ಒಳಗೆ ಸುತ್ತುವಂಥ ಟೈಮ್ ಬಂತು. ಬನ್ನಿ ಫ್ರೆಂಡ್ಸ್, ಜಾತ್ರೆನ ರೌಂಡ್ ಹಾಕೋಣ, ಎಂಜಾಯ್ಮೆಂಟ್ ಮಾಡೋಣ. ಇರೋದು ಮೂರು ದಿನ, ಇದು ಸಾಧಿಸೋದು ಒಂದಷ್ಟು, ಮತ್ತೆ ಹೋಗೋದು, ಮಧ್ಯೆ ಖುಷಿ ಕೊಡಬೇಕು. ನೋಡಿ, ಇದೊಂದು ತಗೊಂಡ್ವಿ, ನೋಡ್ತಾ ಇದ್ದೀರಾ. ಈಗ ಜಾತ್ರೆಯಲ್ಲಿ ಮಾರಾಟಕ್ಕಿಡಲಾದ ಐಟಮ್ಗಳನ್ನ ತೋರಿಸ್ತೀನಿ. ಎಷ್ಟೋ ಜನಗಳಿಗೆ ಈ ಥರ ಜಾತ್ರೆಗಳಿಗೆ ಹೋಗಿ ಅಭ್ಯಾಸನೇ ಇರಲ್ಲ, ಜನಗಳು ಗುಂಪಾಗಿರ್ತಾರೆ ಅಂತ. ಆದರೆ ಇಲ್ಲಿ ನೋಡಿ ಎಷ್ಟು ಜನ ಸೇರಿರ್ತಾರೆ. ಅವ್ರಿಗೆ ಬೇಕಾದದ್ದು ಏನಿದ್ರು ಅಷ್ಟೇ ತಕ್ಕೊಳ್ತಾ ಇರೋದು, ಹೋಯ್ತಾ ಇರೋದು, ಹೆಚ್ಚಿಗೆ ದೂಸರ ಮಾತೇ ಇಲ್ಲ ಅಲ್ವಾ? ಅದರಲ್ಲೂ ನಮ್ಮ ಮಂಡ್ಯ ಅಂದರೆ ಇಂಡಿಯಾಗೆ ಫೇಮಸ್ಸು, ಅದು ನಿಮ್ಗೆ ಗೊತ್ತು. ಮಂಡ್ಯ ಜನ ಒಪ್ಕೋತೀನಿ ಅಂದರೆ ಹೂನಾರನೇ ಹಾಕೋಂಗಿರ್ತೀವಿ, ಕಡಿಗೆ ಬರ್ತೀನಿ ಅಂದರೆ ಸಂಹಾರನೇ ಮಾಡೋಂಗಿರ್ತೀವಿ. ಅಂಥ ಜನಗಳ ಸ್ವಾಭಿಮಾನಕ್ಕೆ ಧಕ್ಕೆ ತರದೆ ಕಾಪಾಡಿಕೊಂಡ್ರೆ ಅವರು ಜೀವ ಇರೋ ಗಂಟ ಜೀತ ಮಾಡ್ತಾರೆ. ಸ್ವಾಭಿಮಾನಕ್ಕೆ ಧಕ್ಕೆ ತರ್ತೀನಿ ಅಂದರೆ ಜೀವನ ಹುಟ್ಟು ಅಡಗಿಸ್ಬಿಡ್ತಾರೆ. ಅಂಥ ನಮ್ಮ ಮಂಡ್ಯದ ಜಿಲ್ಲೆಯಲ್ಲಿ ನಡೀತಕ್ಕಂಥ ಈ ಹಬ್ಬ, ಈ ಜಾತ್ರೆ. ಹೂವು ನೋಡ್ತಾ ಇದ್ದೀರಾ, ಹುಡುಗಿರು ನೋಡ್ಬಿಟ್ರಂತೂ ನಾನು ಕೊಟ್ಟಿದ್ರೆ ಆಗ್ತಿರ್ಲ್ವ, ಬಿಟ್ಟಿಯಾಗಿ ಇಸ್ಕೊಬಿಡಿನಿ ಅನ್ನೋಷ್ಟು ಖುಷಿ ಆಗ್ಬಿಡುತ್ತೆ. ನೋಡಿ, ಅದರಲ್ಲೂ ಹೆಣ್ಮಕ್ಳೇ ಸೇರ್ಕೊಬಿಟ್ಟವ್ರೆ ಜಾಸ್ತಿ. ಅಯ್ಯೋ ವೀಡಿಯೋ ಮಾಡೋ ಅಲ್ಲಿ ಹೆಣ್ಣು ಮಕ್ಕಳು ನೋಡ್ಲು ಅನ್ನೋಷ್ಟು ನನಗೂ ಕನ್ಫ್ಯೂಷನ್ ಆಗೋಯ್ತು. ಆದರೂ ನಾನು ವೀಡಿಯೋ ಮಾಡಬೇಕು, ಜನಗಳಿಗೆ ತೋರಿಸ್ಬೇಕು, ಎಷ್ಟೋ ಜನ ಗೊತ್ತಿಲ್ಲದೆ ಇರೋರಿಗೆ ಇವೆಲ್ಲ ವಿಷಯಗಳನ್ನ ಸಂದೇಶಗಳನ್ನ ಮುಟ್ಟಿಸ್ಬೇಕು ಅನ್ನೋ ಪ್ರಯತ್ನ ನಂದು. ಅದಕ್ಕೆ ಸ್ವಲ್ಪ ಕಸರತ್ತು ಮಾಡ್ಕೊಂಡು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನಾವು ತಗೊಳ್ಳೋದೇ ಬೇಡ, ಅವರೇ ಕರೀತಾರೆ, ಬನ್ನಿ ಬನ್ನಿ ಬನ್ನಿ, ತಗೊಳ್ಳಿ ತಗೊಳ್ಳಿ, ಅದು ತಗೊಳ್ಳಿ ಇದು ತಗೊಳ್ಳಿ ಅಂತ ಇರ್ತಾರೆ. ನಾವು ತಾನೇ ಎಷ್ಟು ತಗೊಳ್ಳೋಣ ಸ್ನೇಹಿತರೆ, ಎಲ್ಲರೂ ತಗೊಳ್ಳಿ ಅಂದರೆ ಅಷ್ಟು ಮಡಗಿದೀವ ನಾವು ತಾನೇ. ಹ್ಞೂ ಹೇಳಿ. ಅದರಲ್ಲೂ ಕಳ್ಳರು ಕಾಟ ಬೇರೆ, ಜೋಬ್ನೇ ಮುಟ್ಟು ನೋಡ್ಕೊತಾ ಇರ್ಬೇಕು ಅವಾಗವಾಗ. ಇಲ್ಲಾಂದರೆ ಯಾರು ಯಾವ ಪರ್ಸು ಎಲ್ಲಿ ಎತ್ಬಿಡ್ತಾರೆ ಅಂತ ಗೊತ್ತಾಗಲ್ಲ. ಈ ಭಯ ಬೇರೆ ನಮಗೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಷ್ಟು ದೇವ್ರು ಮಾಡ್ತೀವೋ ಹಾಗೆ ದೇವ್ರು ಮಾಡೋರು ಹಿಂದೆ ಕಳ್ಳರು ಕೂಡ ಜಾಸ್ತಿ ಇರ್ತಾರೆ. ಯಾಕೆಂದರೆ ಇದು ಮೊದಲೇ ಕಲಿಗಾಲ, ಒಳ್ಳೆಯವ್ರು ಇದ್ಮೇಲೆ ಕೆಟ್ಟವ್ರು ಇರಲೇಬೇಕು. ಇವೆರಡೂ ಈಕ್ವಲಾಗಿ ಹೋಗ್ತಾ ಇರಬೇಕು. ಒಳ್ಳೆಯದೇ ಇರೋಕ್ಕೂ ಆಗಲ್ಲ, ಕೆಟ್ಟದ್ದು ಇರೋಕ್ಕಾಗಲ್ಲ. ಈಗ ಮಾವಿನ ಹಣ್ಣು ತಿಂತೀವಿ ಅಂತ ಹತ್ತು ಹಣ್ಣು ತಿನ್ನೋಕ್ಕಾಗಲ್ಲ ಸಿಹಿಯ, ಹಾಗಂತ ಕಹಿಯಾಗಿದೆ ಅಂತ ಹಾಗಲಕಾಯಿ ಒಂದು ಮಂಕ್ರಿ ತಿನ್ನೋಕ್ಕೂ ಆಗಲ್ಲ. ಹಂಗೆ ಒಂದು ಈಕ್ವಲಾಗಿ ನಾವು ಇರಬೇಕಾಗತ್ತೆ. ನೋಡ್ತಾ ಇದ್ದೀರಾ ಗೊಂಬೆಗಳು. ಸದ್ಯ ನಮ್ಮ ಜೊತೆ ಯಾವ ಮಕ್ಕಳು ಬಂದಿರಲಿಲ್ಲ, ಇಲ್ಲಾಂದರೆ ತಗೊಳು ತಗೊಳು ಅಂತ ಹಿಡ್ಕೊಬಿಡ್ತಿದ್ವೋ ಏನೋ, ಯಾರಿಗೆ ಗೊತ್ತು. ನಾವು ತಿಂಡಿ ಪಂಡಿ ತಿನ್ಕೊಂಡ್ವಿ, ಎಂಜಾಯ್ಮೆಂಟ್ ಮಾಡ್ಕೊಂಡ್ವಿ, ಹಾಗೆ ಇಲ್ಲೆಲ್ಲ ಸುತ್ತಾಡಿದ್ವಿ. ಕಲರ್ ಕಲರ್ ಜಾತ್ರೆ, colour colour ladies, colour colour peoples, ಬಣ್ಣ ಬಣ್ಣದ ಲೋಕ ಅನ್ನುವಂಗಿತ್ತು. ಆಹಾ, ನೀವೆಲ್ಲ ಯಾವಾಗ ಬರ್ತೀರಾ ಫ್ರೆಂಡ್ಸ್? ಹೋಗಿ ಇನ್ಮೇಲೆ ಫೆಬ್ರವರಿ ಶುರು ಆಯಿತು, ಮಾರ್ಚಿಂದ ಹಬ್ಬಗಳು ಸ್ಟಾರ್ಟು. ನಿಮ್ಮ ನಿಮ್ಮ ಹಬ್ಬಗಳು ಬರ್ತವೆ, ನಿಮ್ಮ ನಿಮ್ಮ ಊರು ಊರಿಗೆ ಹೋಗೋ ಟೈಮ್ ಕೂಡ ಬಂದದೆ. ನಮ್ಮ ಕಡೆಯಿಂದ ನಿಮ್ಗೆ ಆಲ್ the best. ಹೇಗಿತ್ತು ಫ್ರೆಂಡ್ಸ್ ಜಾತ್ರೆ? ನೋಡ್ತಾಯಿದ್ದೀರಿ. ವಾ, ಹೂವಲ್ಲೇ ಒಂದು ಗಿಡ ಮಾಡೋದು ಅಂದರೆ ಎಷ್ಟು ರಿಸ್ಕ್ ಇರುತ್ತಲ್ವ. ಸೂಪರ್. ಜಾತ್ರೆಯಲ್ಲಿ ಏನು ಬೇಕಾದ್ರೂ ತಗೊಳ್ಳಿ, ಆದಷ್ಟು ಕುಡಿಯೋಂಥ ಐಟಮ್ಗಳನ್ನ ಜಾಸ್ತಿ ಇಂಟ್ರೆಸ್ಟಾಗಿ ತೋರಬೇಡಿ. ಯಾವ ನೀರು ಹಾಕಿರ್ತಾರೋ ಏನೇನು ಮಾಡಿರ್ತಾರೋ ಗೊತ್ತಿರಲ್ಲ. ಕಲಬೆರಕೆ ಮಿಕ್ಸು, ಗಂಟ್ಲು ಕೆರೆತ, ಗಂಟ್ಲು ನೋವು, ಶೀತ ಅದು ಇದು ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಐಟಮ್ಗಳು ಮನೆಗೆ ಬೇಕಾದವು ಬೇಕಾದರೆ ತಗೋಬೋದು, ಕುಡಿಯೋಂಥದ್ರಲ್ಲಿ ಸ್ವಲ್ಪ ಹಿಂದೆ ಮುಂದೆ ನೋಡಬೇಕಾಗತ್ತೆ ಅಷ್ಟೇ.
ನೋಡ್ತಾ ಇದ್ದೀರಾ, ಜನ ಕಮ್ಮಿನೇ ಆಗಿಲ್ಲ. ಶುಕ್ರವಾರ ಹಬ್ಬ ಆಗಿದ್ರು ಶನಿವಾರ ಜಾತ್ರೆ. ನೋಡಿ ಮರದ ಮೇಲೆ ಯಾವ ಥರ ಡಿಸೈನ್ ಮಾಡಿದ್ದಾರೆ. ಅಲ್ಲೊಂದು ಐದು ನಿಮಿಷ ಕುಂತಿದ್ದೋ ಫ್ರೆಂಡ್ಸ್, ಎದ್ದು ಹೋಗೋದೇ ಬೇಡ ಅಂತ ಅನ್ನಿಸ್ತಿತ್ತು. ಅಷ್ಟು ಸೂಪರಾಗಿತ್ತು, ಮಜಬೂತಾಗಿತ್ತು. ನೋಡಿ ಸುತ್ತ ಯಾವ್ಯಾವ ಅಲಂಕಾರ ಇದೆ ಅಂದರೆ ನಿಮ್ಮ ನಿಮ್ಮೂರು ಊರಲ್ಲೂ ಕೂಡ ಮಾಡ್ಬೋದೇನೋ ಈ ಥರ ಅಲಂಕಾರ. ನಿಮ್ಮ ಹಬ್ಬದ ಸರದಿ ಬಂದಾಗ ನಿಮ್ಮೂರಲ್ಲೂ ಮಾಡ್ತಾರೆ. ಆ ವೆಯ್ಟ್ ಮಾಡಿ ನಿಮ್ಮೂರಲ್ಲೂ ಬರೋ ಹಬ್ಬದಲ್ಲಿ ಜಾತ್ರೆಯಲ್ಲಿ ಎಂಜಾಯ್ ಮಾಡಿ. ನಾವು ಚಿಕ್ಕ ವಯಸ್ಸಲ್ಲಿ ಈ ಥರ ಜಾತ್ರೆ ಆದಾಗ ಗೊತ್ತಿಲ್ಲದೆ ಹೋಗಿ ಎತ್ತಾಕಬಿಡೋದು, ಏನಾರ ಕಳ್ತನ ಮಾಡಿಬಿಡ್ತಿದ್ವು, ಎತ್ಕೊಂಡು ಹೋಗಿ ಮನೇಲಿ ಹೋಗಿ ಆಟ ಆಡ್ತಿದ್ವು. ಕಾರು ಜೀಪು ಚಿಕ್ಕದು ಉಯ್ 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 ಅಂತಾದ್ರು ಗನ್ನು ಇಂಥವೆಲ್ಲ ಎತ್ಕೊಂಡೋಗಿ ಮಡಿಕೊಳ್ತಿದ್ವು. ನಾನು ಕೆಲವು ಗಿಫ್ಟ್ಗಳು ಅಂತ ಹಳೆ ಕಾಲದವು ಮಡಿಕೊಂಡಿದ್ದೆ. ನಮ್ಮದು ಒಂದು ಸಡ್ಡಿತ್ತು, ಸಡ್ಡು ಸುಟ್ಟೋಗಿ ಎಲ್ಲ ಗೋವಿಂದ ಆಗೋದು. ನೋಡ್ತಾ ಇದ್ದೀರಲ್ಲ, ಈಗಲೇ ಬೇರೆ ಆಟಗಳು, ಮಕ್ಕಳಾಟ, ದೊಡ್ಡವರಾಟ ಎಲ್ಲ ಇದೆ. ಇದನ್ನು ನಾನು ಟ್ರೈ ಮಾಡೋಕ್ಕೆ ಹೋದೆ, ಆಗಲಿಲ್ಲ. ನೋಡ್ತಾ ಇದ್ದೀರಾ, ಅಲ್ಲಿ ಜಾರು ಬಂಡಿ ಇದೆ, ಸ್ಟಾರ್ ಇದೆ, ಅಲ್ಲಿ ಒಳಗಡೆ ಸುತ್ತೋದು. ಅಯ್ಯಪ್ಪ, ಇದರೊಳಗೆ ಮಾತ್ರ ನನ್ನ ಕೈಲಿ ಆಗಲ್ಲಪ್ಪ, ತಲೆ ಸುತ್ತಂತೂ ಬಂದ್ಬಿಡುತ್ತೆ. ನನಗಂತೂ ಭಯ ಆಯಿತು. ನಾನಂತೂ ಈ ಥರ ರಿಸ್ಕೆಲ್ಲ ತಗೊಳ್ಳೋಕ್ಕೆ ಇಷ್ಟ ಪಡಲ್ಲ. ಯಾಕೆ ಬೇಕು, ತಲೆ ಸುತ್ತ ಬಿದ್ದುಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ನೋಡಿ ಖುಷಿಪಟ್ಟೆ. ನಮ್ಮ ಸ್ನೇಹಿತರೆಲ್ಲ ಹೋದರು, ಆಟ ಆಡಿದ್ರು. ಅದು ನೋಡಿ ನೀರೊಳಗೆ ಚಿಕ್ಕ ಬೋಟು ನೋಡಿ, ಎಲ್ಲ ಸಮುದ್ರಕ್ಕೆ ಹೋಗಿ ಬೋಟಿಂಗ್ ಮಾಡ್ತಾರೆ. ಇಲ್ಲಿ ನೋಡಿ ಚಿಕ್ಕ ಮಕ್ಕಳು ಇಲ್ಲೇ ಬೋಟಿಂಗ್. ಕಾಲ ಬದಲಾಗೋಯ್ತು, ಎಲ್ಲವೂ ಕೇಳಿ ಬೇಕು ಅಂದರೆ ಅಲ್ಲಲ್ಲೇ ಸಿಕ್ಬಿಡುತ್ತೆ ಎಂಜಾಯ್ಮೆಂಟು. ಕಾಲ ಕಳೀತಾ ಕಳೀತಾ ಎಂಜಾಯ್ಮೆಂಟ್ಗೆ ಜಾಸ್ತಿ ಟೈಮ್ ಕೊಟ್ಟು ಶ್ರಮಕ್ಕೆ ಕಡಿಮೆ ಟೈಮ್ ಕೊಡೋ ಥರ ಆಗಿದೆ. ಮುಂದಕ್ಕೆ ಹೊಟ್ಟೆಗೆ ಪರದಾಡಬೇಕಾಯ್ತದೆ. ಕುಂತ್ಕೊಂಡು ತಿನ್ನೋರು ಜಾಸ್ತಿ ಆಯ್ತಾರೆ, ದುಡಿಮೆ ಮಾಡೋರು ಕಮ್ಮಿ ಆಯ್ತಾರೆ. ಆಮೇಲೆ ಮೂರೊತ್ತು ಉಣ್ಣೋರು ಒಂದೊಂದು ಹೊತ್ತು ತಿನ್ನಬೇಕಾದ ಸ್ಥಿತಿ ಬರ್ಬೋದೇನೋ. ನೋಡ್ತಾ ಇದ್ದೀರಿ, ಒಳ್ಳೆ ಕ್ರೇಜಿಯಾಗಿದೆ ಈ ಆಟ. ಗೇಮ್ ಅಂತೂ ಗೇಮ್ ಆಡೋದಕ್ಕೆ ಎಷ್ಟು ಜನ ಕ್ಯೂ ನಿಂತವ್ರೆ ಗೊತ್ತೇನ್ರಿ. ಮನೇಲಿ ಈ ಮನೆಯೊಳಗೆ ಇರೋ ಬದಲು ಎದ್ದು ಬನ್ನಿರಿ ನೀವೆಲ್ಲ ಸ್ನೇಹಿತರೆ. ಈ ಥರ ಗೇಮ್ ಆಡಬೇಕು, ಖುಷಿಯಾಗಿರಬೇಕು. ಬಂದು ಭೂಮಿಗೆ ಬಂದಿರೋದೇ ಖುಷಿ ಪಡೋದಕ್ಕೆ. ದುಃಖದಲ್ಲೇ ಕಾಲ ಕಳೆಯೋಕ್ಕಾಗಲ್ಲ. ಎಲ್ಲ ರೀತಿ ಎಕ್ಸ್ಪೀರಿಯೆನ್ಸ್ ಆಗಬೇಕು ಮನುಷ್ಯಂಗೆ, ಒಂದೇ ತಾವು ಇರೋಕ್ಕಾಗಲ್ಲ. ನೋಡಿ ಸುತ್ತುತ್ತಾ ಇದ್ದಾರೆ. ಯಪ್ಪ, ಅದು ಬೆ ವಿಚಿತ್ರವಾಗಿ ಸುತ್ತುತ್ತೆ, ಒಬ್ಬೊಬ್ರು ವಾಂತಿನೇ ಬಂದ್ಬಿಡುತ್ತೆ. ಅಲ್ಲಿ ಮೇಲೆ ಸುತ್ತಾ ಇರೋದಂತೂ ಇದ್ದುದು ಡೇಂಜರ್, ಹತ್ಕೊಂಡ್ರೆ ಇದ್ದುದು ಭಯ ನನಗಂತೂ. ವಾವ್, ಬಟ್ ನೋಡ್ತಾ ಇದ್ರೆ ಮಾತ್ರ ಸೂಪರು.
ಎಲ್ಲ ರೀತಿಯೂ ಆಟಗಳು ಇದೆ ಇಲ್ಲಿ. ಚಿಕ್ಕ ವಯಸ್ಸಿನ ಬಾಲ್ಯದ ನೆನಪೆಲ್ಲ ಆಗ್ತಿದೆ. ಬಟ್ ಆ ಕಾಲದಲ್ಲೆಲ್ಲ ಹಿಂಗಿರಲಿಲ್ಲ, ಈ ಥರ ಎಲ್ಲ ಆಟ ಆಡುವಂಥದ್ದು ಇರಲಿಲ್ಲ. ಈಗ ವಿಧ ವಿಧವಾದ ಆಟ ನೋಡಿ. ಈ ಥರ ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಈ ಥರ ನೋಡೇ ಇರಲಿಲ್ಲ ನಾವು. ನೋಡಿ ಇಲ್ಲಿ ನೋಡಿ, ಈ ಕಾಲದಲ್ಲಿ ಚಿಕ್ಕ ಮಕ್ಕಳಿಗೆ ಎಂತೆಂಥ ಆಟಗಳೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಒಬ್ಬ ಆನೆ ಮೇಲೆ ಕೂತ್ಕೊಳ್ಳೋದು, ತಿರುಗಿಸ್ತಾ ಇರೋದು, ಅವ್ರ ಮಕ್ಳು ಹಾ ಅನ್ನೋದು. ನೋಡಪ್ಪ ಹೆಂಗಿದೆ.